ದೆಹಲಿ ಗಡಿಯಲ್ಲಿ ರೈತರು ಮೂರು ಕೃಷಿ ಕಾನೂನು ವಾಪಸ್ಸು ಪಡೆಯುವಂತೆ ಹಮ್ಮಿಕೊಂಡಿರುವ ಪ್ರತಿಭಟನೆ ಬೆಂಬಲಿಸಿ ಹಾಗೂ ಕೇಂದ್ರ ಸರ್ಕಾರದ ಸರ್ವಾಧಿಕಾರಿ ಧೋರಣೆ ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ರೈತ ಕುಟುಂಬದ ಯುವಕನೋರ್ವ ಆರು ಸಾವಿರದ ಐದುನೂರು ಕಿಲೋಮೀಟರ್ ದೆಹಲಿ ಚಲೋ ಪಾದಯಾತ್ರೆ ನಡೆಸುತ್ತಿದ್ದು, ಕಾರವಾರದ ಸಮಾನ ಮನಸ್ಕರು ಶುಕ್ರವಾರ ನಗರದ ಲಂಡನ್ ಬ್ರಿಡ್ಜ್ ಬಳಿ ಬರಮಾಡಿಕೊಂಡರು. ನಾಗರಾಜ್ ಕಲ್ಗುಟ್ಕರ್ ಎಂಎಸ್ಸಿ ಎಂಟೆಕ್ ಪದವಿ ಹೊಂದಿದ್ದ ಎಂಜಿನಿಯರ್ ಆಗಿದ್ದು, ಭ್ರಷ್ಟಾಚಾರ ಹಾಗೂ ಸಾಮಾಜಿಕ ಕಳಕಳಿ ಕೆಲಸ ನಿರ್ವಹಿಸಿಕೊಂಡು ಬಂದಿದ್ರು. ದೆಹಲಿ ಗಡಿಯಲ್ಲಿ ಮೂರು ಕೃಷಿ ಕಾನೂನುಗಳನ್ನು ವಾಪಸ್ ಪಡೆಯಬೇಕು ಮತ್ತು ಎಂಎಸ್ಪಿ ಬೇಡಿಕೆಯನ್ನ ಈಡೇರಿಸುವಂತೆ ಒತ್ತಾಯಿಸಿ ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದೇನೆ. ತಾವು ಕೃಷಿ ಕುಟುಂಬದವರಾಗಿದ್ದು, ಗ್ರಾಮೀಣ ಭಾಗದ ಜನರ ಮೂಲ ಆದಾಯವೇ ಕೃಷಿಯಾಗಿದ್ದು, ರೈತರು ಬೆಳೆದ ಬೆಳೆಗೆ ಆರ್ಥಿಕವಾಗಿ ಲಾಭದಾಯಕ ಬೆಲೆ ಸಿಗುವುದು ಅತಿ ಅವಶ್ಯಕವಾಗಿದೆ. ಇಲ್ಲಿಯವರೆಗೆ ಬಂದಂತ ಸರ್ಕಾರಗಳು ರೈತರ ಬೆಳೆಗಳಿಗೆ ಬೆಲೆ ಸಿಗುವಂತೆ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಹೀಗಾಗಿ ಈ ಸರ್ಕಾರವಾದರೂ ರೈತರ ಬೇಡಿಕೆಯನ್ನ ಈಡೇರಿಸುತ್ತಾರೆ ಎನ್ನುವ ರೈತರ ಭರವಸೆ ಹುಸಿಯಾಗಿದೆ. ಹೀಗಾಗಿ ರೈತರು ಪ್ರತಿಭಟನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಅದನ್ನ ಹತ್ತಿಕ್ಕುವ ಕೆಲಸ ಮಾಡ್ತಿದೆ. ಹೀಗಾಗಿ ಕೇಂದ್ರ ಸರ್ಕಾರದ ಸರ್ವಾಧಿಕಾರದ ಧೋರಣೆ ಖಂಡಿಸಿ ಇವರು ದೆಹಲಿ ಚಲೋ ಯಾತ್ರೆ ನಡೆಸುತ್ತಿದ್ದಾರೆ. ಮಲೆ ಮಹದೇಶ್ವರ ಬೆಟ್ಟದಿಂದ ಫೆಬ್ರವರಿ ಹನ್ನೊಂದಕ್ಕೆ ಪಾದಯಾತ್ರೆ ಆರಂಭ ಮಾಡಿದ್ದು, ಏಪ್ರಿಲ್ ಇಪ್ಪತ್ಮೂರು ಚಿತ್ರದುರ್ಗ ತಲುಪಿದ್ರು. ಬಳಿಕ ಕೋವಿಡ್ ಲಾಕ್ಡೌನ್ ಕಾರಣದಿಂದ ಸ್ಥಗಿತಗೊಳಿಸಿದ್ದ ಯಾತ್ರೆಯನ್ನ ಜುಲೈ ಮೂರರಂದು ದುರ್ಗದಿಂದ ಹಾವೇರಿ ಮಾರ್ಗವಾಗಿ ಜಿಲ್ಲೆಗೆ ತಲುಪಿದ್ದಾರೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳನ್ನ ದಾಟಿ ಕೊನೆಯದಾಗಿ ಬಿಜಾಪುರದಿಂದ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಮಾರ್ಗವಾಗಿ ದೆಹಲಿ ತಲುಪಲಿದ್ದಾರೆ. ಅಂದಾಜು ಆರ್ ಸಾವಿರದ ಐದುನೂರ ಕಿಲೋಮೀಟರ್ನಷ್ಟು ಕಾಲ್ನಡಿಗೆಯಲ್ಲಿ ಕ್ರಮಿಸಲಿದ್ದು, ಈಗಾಗಲೇ ಎರಡು ಸಾವಿರ ಕಿಲೋಮೀಟರ್ನಷ್ಟು ಕ್ರಮಿಸಿದ್ದಾರೆ. ಇದರೊಂದಿಗೆ ಇಪ್ಪತ್ತು ಜಿಲ್ಲೆಗಳನ್ನ ಸಹ ಪೂರೈಸಿದ್ದು, ಬೆಳಗಾವಿ ಮಾರ್ಗವಾಗಿ ಇನ್ನುಳಿದ ಹನ್ನೊಂದು ಜಿಲ್ಲೆಗಳನ್ನ ಹಾಯ್ದು ದೆಹಲಿ ತಲುಪಲಿದ್ದಾರೆ. ನವೆಂಬರ್ ಇಪ್ಪತ್ತಾರರೊಳಗೆ ದೆಹಲಿ ತಲುಪುವ ಇರಾದೆ ಹೊಂದಿದ್ದು, ಅಷ್ಟರೊಳಗೆ ರೈತರ ಬೇಡಿಕೆ ಈಡೇರಿಸಿದ್ದಲ್ಲಿ ಇದ್ದ ಸ್ಥಾನದಲ್ಲಿಯೇ ಪಾದಯಾತ್ರೆ ಸ್ಥಗಿತಗೊಳಿಸಲಿದ್ದಾರೆ. ಪಾದಯಾತ್ರೆ ಮೂಲಕ ಸರ್ಕಾರದ ಗಮನ ಸೆಳೆಯಲು ಹಾಗೂ ಸರ್ವಾಧಿಕಾರ ಧೋರಣೆಯ ಮೊದಲ ಹೆಜ್ಜೆಯಾಗಿದೆ ಎಂದು ದೆಹಲಿ ಚಲೋ ನಡೆಸುತ್ತಿರುವ ನಾಗರಾಜ್ ಕಲ್ಗುಟ್ಕರ್ ಅಭಿಪ್ರಾಯವಾಗಿದೆ.
ನಂದು qualification M S C M tech. ನಾನೊಬ್ಬ ಜಿಯೋ ಸ್ಪೇಷಿಯಲ್ ಇಂಜಿನಿಯರು ಮತ್ತು ಸಾಮಾಜಿಕ ಕಾರ್ಯಕರ್ತ ಕೂಡ. ಮತ್ತು ಎರಡು ಸಾವಿರದ ಹದಿನೈದರಿಂದ ನಾನು ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಮತ್ತು ವಿವಿಧ ಸಾಮಾಜಿಕ ಕಳಕಳಿಯ ಕೆಲಸ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ಸದ್ಯ ನಾನು ದೆಹಲಿ ಚಲೋ ಅಂತ ಯಾತ್ರಾ ಪ್ರಾರಂಭ ಮಾಡಿದ್ದೀನಿ. ಈ ಯಾತ್ರೆ ಪ್ರಾರಂಭ ಮಾಡಿದ್ದು ಏನು ದೆಹಲಿ ಗಡಿ ಭಾಗದಲ್ಲಿ ದೇಶದ ರೈತರು ಏನು ಕೇಂದ್ರ ಸರ್ಕಾರ ತಂದಂಥ ಮೂರು ಕೃಷಿ ಕಾನೂನು ವಾಪಸ್ ತಗೊಳ್ಬೇಕು ಮತ್ತು ಎಮ್ ಎಸ್ ಪಿ ಏನು ಮಿನಿಮಮ್ ಸಪೋರ್ಟ್ ಪಾರ್ಟನ್ ಏನು ಪ್ರೈಸ್ ಇದೆ, ಅದಕ್ಕೊಂದು ಕಾನೂನು ಚೌಕಟ್ಟಿನಲ್ಲಿ ಒಂದು ಭದ್ರತೆ ಒದಗಿಸ್ಕೊಡ್ಬೇಕು ಅಂತ ಏನು ಬೇಡಿಕೆ ಇಟ್ಕೊಂಡು ಕೂತಿದ್ದಾರೋ ಅದು ಒಂದು ನ್ಯಾಯಯುತವಾದ ಬೇಡಿಕೆ ಅಂತ ನನಗನ್ನಿಸ್ತು. ಸೊ ಮೂಲ ಅವರ ಆರ್ಥಿಕ ಮೂಲನೇ ಕೃಷಿಯಾಗಿರೋದ್ರಿಂದ ಅವರಿಗೆ ಆರ್ಥಿಕವಾಗಿ ಅವರಿಗೆ ಲಾಭದಾಯಕ ಬೆಲೆ ಸಿಗೋದು ಅತ್ಯಂತ ಅವಶ್ಯಕವಾಗಿ ಆಗಿದೆ ಅಂತ ನನಗೆ ಅನಿಸಿದ್ದು. ಯಾಕಂದರೆ ಇದುವರೆಗೆ ಬಂದು ಯಾವ ಸರ್ಕಾರವೂ ರೈತನಿಗೆ ನ್ಯಾಯಯುತದ ಬೆಲೆ ಸಿಗೋ ಕೆಲಸವನ್ನೇ ಮಾಡಿಲ್ಲ. ಸೊ ಈಗಲಾದರೂ ಈ ಸರ್ಕಾರ ಆದರೂ ಮಾಡುತ್ತೇನೋ ಒಂದು ವಿಶ್ವಾಸ ರೈತರಲ್ಲಿತ್ತು. ಬಟ್ ಅದು ಈಗ ಹುಸಿಯಾಗಿದೆ. ಈ ಯಾತ್ರೆಯ ಉದ್ದೇಶ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳನ್ನು ಹಾಯ್ದು ಕೊನೆಯದಾಗಿ ಕರ್ನಾಟಕದ ಬಿಜಾಪುರ ಬಿಜಾಪುರದಿಂದ ಮಹಾರಾಷ್ಟ್ರ ಸೊಲ್ಲಾಪುರ ಮಾರ್ಗವಾಗಿ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಮಾರ್ಗವಾಗಿ ನಾನು ದೆಹಲಿಗೆ ಹೋಗ್ತಾ ಇದ್ದೇನೆ.